ಅಖಿಲ ಕರ್ನಾಟಕ ರೈತ ಸಂಘಟನೆ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಗೌರಿಬಿದನೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಕಾರ್ಯದರ್ಶಿ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ನಾವು ಏನು ವಾರ ಮಂಜುನಾಥ್ ಅವರು ಕೇಳಿದ್ದಾರೆ ಕಾರ್ಯದರ್ಶಿ ಅವ್ರ ಒಂದು ಮಾತಿನ ಮುಖಾಂತರ ಇವತ್ತು
ನಂತರ ನ್ಯೂಸ್ ಟ್ವೆಂಟಿ ಒನ್ ಕನ್ನಡ ವರದಿಗಾರರ ಜೊತೆ ಮಾತನಾಡಿದ ತಾಲೂಕು ಸಂಚಾಲಕರಾದ ರವಿಚಂದ್ರ ರೆಡ್ಡಿ, ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ಇರುವ ತೊಗರಿ ಬೇಳೆ ಕಾರ್ಖಾನೆಯಿಂದ ರೈತರಿಗೆ ಅನ್ಯಾಯವಾಗುತ್ತಿದ್ದು, ತಾಲೂಕಿನ ತೊಗರಿ ಬೇಳೆಗಾರರಿಗೆ ಅನ್ಯಾಯವಾಗದಂತೆ ಕಾರ್ಖಾನೆ ಮಾಲೀಕರನ್ನ ಕರೆಸಿ ಒಂದು ಕೆಜಿಗೆ ಎಪ್ಪತ್ತೈದು ಪರ್ಸೆಂಟ್ ಬೆಳೆಯನ್ನ ನೀಡುವಂತೆ ನಿರ್ದೇಶಿಸಬೇಕು ಹಾಗೂ ಮಾರುಕಟ್ಟೆ ಒಳಗೆ ಇರುವ ತರಕಾರಿ ಮಾರುಕಟ್ಟೆಯಲ್ಲಿ ವರ್ತಕರು ರೈತರಿಂದ ತರಕಾರಿಯನ್ನ ಖರೀದಿಸಿ ಅಕ್ರಮವಾಗಿ ನೂರಕ್ಕೆ ಹತ್ತು ರೂಪಾಯಿ ಕಮಿಷನ್ ತೆಗೆದುಕೊಳ್ಳುತ್ತಿರುವುದು ಖಂಡನೀಯ.
ಒಂದು ವಾರದ ಒಳಗಡೆ ಏನಾದರೂ ಬೇಳೆ
ರೈತರಿಂದ ಒಂದು ರೂಪಾಯಿ ಸುಂಕವನ್ನ ತೆಗೆದುಕೊಳ್ಳದಂತೆ ಸರ್ಕಾರಿ ಆದೇಶವಿರುತ್ತದೆ. ಆದರೂ ಸಹ ವರ್ತಕರು ರೈತರಿಂದ ಅಧಿಕ ಕಮಿಷನ್ ತೆಗೆದುಕೊಳ್ಳುತ್ತಿದ್ದಾರೆ ಹಾಗೂ ಮಾರಾಟ ಮಾಡಿದ ರೈತರಿಗೆ ಅಧಿಕೃತ ರಶೀದಿಗಳನ್ನು ನೀಡದೆ ವಂಚಿಸುತ್ತಿದ್ದಾರೆ. ಹಾಗೂ ಇದೇ ಆವರಣದಲ್ಲಿ ನಡೆಯುವ ಕುರಿ ಮತ್ತು ಮೇಕೆ ಸಂತೆಯಲ್ಲಿ ಕೇವಲ ಐದು ರೂಪಾಯಿಗಳನ್ನು ತೆಗೆದುಕೊಳ್ಳಲು ಅನುಮತಿ ಇರುತ್ತದೆ. ಆದರೆ ಹತ್ತರಿಂದ ಹದಿನೈದು ರೂಪಾಯಿಗಳವರೆಗೆ ಟೆಂಡರ್ದಾರರು ಅಕ್ರಮವಾಗಿ ತೆಗೆದುಕೊಳ್ಳುತ್ತಿರುವುದು ಕಂಡುಬಂದಿರುತ್ತದೆ. ಆದ್ದರಿಂದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಎರಡೂ ಬದಿಯಲ್ಲಿ ನಾಮಫಲಕವನ್ನು ಅಳವಡಿಸಬೇಕು ಹಾಗೂ ಮಾರುಕಟ್ಟೆ ಆವರಣದ ಒಳಗೆ ಇರುವ ದಾಸ್ತಾನು ಮಳಿಗೆಗಳನ್ನು ರೈತರಿಗೆ ನೀಡಬೇಕು ಎಂದು ಮನವಿ ಮಾಡಲಾಯಿತು. ಇನ್ನು ಈ ಎಲ್ಲ ನಮ್ಮ ಬೇಡಿಕೆಗಳನ್ನು ಒಂದು ವಾರದ ಒಳಗಾಗಿ ಈಡೇರಿಸುವಂತೆ ಕಾರ್ಯದರ್ಶಿಯವರಿಗೆ ಮನವಿ ಮಾಡಿರುತ್ತಾರೆ. ಒಂದು ವಾರದ ಒಳಗಾಗಿ ನಮ್ಮ ಬೇಡಿಕೆಗಳು ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದರು.
ಅಂಡರ್ ಬರುವಂತಹ ಏನು ಒಂದು ತೊಗರಿ ಬೇಳೆ ಮಿಲ್ ಆಗ್ಬೋದು, ಇಲ್ಲಿ ಆಕ್ಷನ್ ಆಗುತ್ತೆ, ತರಕಾರಿ ಆಗ್ಬೋದು, ಮತ್ತು ಕುರಿ ಮಾರಕ್ಕೆ ಬರ್ತಾರೆ, ಅವರಲ್ಲಿ ಕಮಿಷನ್ ತಗೊಳ್ಳೋದು, ಇಂಥದ್ದನ್ನೆಲ್ಲ ಒಂದು ಬೇಡಿಕೆಗಳನ್ನ ಇಟ್ಕೊಂಡು ಏಳನೇ ತಾರೀಕು ನಾವೊಂದು ಹೋರಾಟವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ನಮ್ಮ ನಾವು ಆಗಲ್ಲ, ಇದು ಎಲ್ಲ ತೊಗರಿನೂ ಒಳ್ಳೇದೇ ಬರುತ್ತೆ, ಕೆಟ್ಟದ್ದು ಬರಲ್ಲ ಅಂದಾಗ ಮಾತಿನ ಒಂದು ಇದಾದಾಗ ಮಧ್ಯಸ್ಥಿಕೆ ಅಂತ ಮಂಜುನಾಥ್ ಅವರು ಒಂದು ವಾರದೊಳಗಡೆ ಕಡಿಮೆ ಮಾಡಿ ಒಂದು ನಾವು ಇಪ್ಪತ್ತೈದು ಪರ್ಸೆಂಟ್ ತೆಗೀರಿ ಅಂತ ಒಂದು ಡಿಮ್ಯಾಂಡ್ ಇಟ್ಟಿದ್ದೀವಿ. ಅದಕ್ಕೆ ಸ್ಪಂದನೆ ಮಂಜುನಾಥ್ ಅವರಿಂದ ಬಂದಿದೆ, ಆದರೆ ಒಂದು ಫ್ಯಾಕ್ಟ್ರಿಯಿಂದ ಆ ಸ್ಪಂದನೆ ಬಂದಿಲ್ಲ. ಹಾಗಾಗಿ ನಾವು ಏನು ವಾರ ಮಂಜುನಾಥ್ ಅವ್ರು ಕೇಳಿದ್ದಾರೆ ಕಾರ್ಯದರ್ಶಿಗಳು, ಅವ್ರ ಒಂದು ಮಾತಿನ ಮುಖಾಂತರ ಇವತ್ತು ಸಭೆಯನ್ನು ಇದು ಮಾಡಿದ್ದೀವಿ. ಒಂದು ವಾರದ ಒಳಗಡೆ ಅವ್ರೇನಾದರೂ ಆ ತ ಏನು ತರಕಾರಿ ತೊಗರಿ ಬೇಳೆ ವಿಚಾರದಲ್ಲಿ ಆಕ್ಷನ್ ತಗೊಳ್ಳಿಲ್ಲ ಅಂದರೆ ಮುಂದಿನ ಹೋರಾಟವನ್ನು ನಾವು ರೂಪಿಸ್ತೀವಿ.
ಇನ್ನು ಮನವಿ ಸ್ವೀಕರಿಸಿ ಮಾತನಾಡಿದ ಕಾರ್ಯದರ್ಶಿಯವರು, ಕಾರ್ಖಾನೆ ಮಾಲೀಕರು, ವರ್ತಕರು, ಗುತ್ತಿಗೆದಾರರ ಸಭೆಯನ್ನ ನಡೆಸಲಾಗುವುದು ಎಂದರು. ನಾನು ಕೂಡ ಇದೇ ತಾಲೂಕಿನ ರೈತನ ಮಗನಾಗಿ ನನ್ನ ತಾಲೂಕಿನ ರೈತರ ಬೇಡಿಕೆಗಳನ್ನು ಪರಿಶೀಲಿಸಿ ಒಂದು ವಾರದ ಒಳಗಾಗಿ ಪರಿಹರಿಸಿ ಕೊಡುವುದಾಗಿ ಹೇಳಿದ್ದಾರೆ.
ಮತ್ತು ಅಖಿಲ ಕರ್ನಾಟಕ ರೈತ ಸಂಘಟನೆ A K R P R S Gauribidanur taluk ಸಮಿತಿಯಿಂದ ರವಿಚಂದ್ರ ರೆಡ್ಡಿಯವರ ನೇತೃತ್ವದಲ್ಲಿ ಇವತ್ತು ಏನು ಗೌರಿಬಿದನೂರು ತಾಲೂಕು ವ್ಯಾಪ್ತಿಯಲ್ಲಿ ತೊಗರಿ ಬೆಳೆಯನ್ನು ಮಿಲ್ಲಿಗೆ ಇದು ಮಾಡ್ತಾಯಿದ್ದಾರೆ. ಅಲ್ಲಿ ಏನು ಇದು ಪರ್ಸೆಂಟೇಜು ಏನು ಬೇಳೆ ತೊಗರಿ ನೂರು ಕೆ ಜಿ ಕೊಟ್ಟಾಗ ಎಪ್ಪತ್ತು ಕೆ ಜಿ ಇದು ಮಾಡ್ತಾರೆ ಅಂತ ಒಂದು ಇದು ಮಾಡಿದ್ದಾರೆ. ಅದನ್ನು ಕಡಿಮೆ ಮಾಡಿಸ್ಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಮಾತಾಡಿದ್ದಾರೆ. ಅದನ್ನು ಎಲ್ಲ ರೈತರ ಒಂದು ಅವರ ಒಂದು ಸಮ್ಮುಖದ ಸಮ್ಮುಖದಲ್ಲಿ ಅವರ ಏನು ಮಿಲ್ಲವರನ್ನು ಕರೆಸಿ ಮಾತಾಡಿದ್ದಾರೆ.
ಇನ್ನು ಇದೇ ಸಂದರ್ಭದಲ್ಲಿ ಸಂಘಟನೆಯ ಸದಸ್ಯರುಗಳಾದ ಶಾನ್ವಾಜ್ ಪಾಸ, ನಾಗಭೂಷಣ ರೆಡ್ಡಿ, ಮಂಜುನಾಥ ರೆಡ್ಡಿ, ಅಂಜನಾ ರೆಡ್ಡಿ, ಲಕ್ಷ್ಮೀನಾರಾಯಣ ರೆಡ್ಡಿ, ಶ್ರೀರಾಮರೆಡ್ಡಿ, ನರಸಿಂಹಪ್ಪ, ಸತ್ಯನಾರಾಯಣ ಮತ್ತು ಗಂಗರಾಜು, ಇನ್ನೂ ಹಲವು ರೈತರು ಉಪಸ್ಥಿತರಿದ್ದರು. ನರಸಿಂಹಗೌಡ ಆರ್, ವರದಿಗಾರರು, ನ್ಯೂಸ್ ಟ್ವೆಂಟಿ ಒನ್ ಕನ್ನಡ.